ವೀಕ್ಷಕರೇ, ಈಗ ಕಾಣಿಸ್ತಿರೋ ಒಂದು tractor ಗಾಡಿ, ಇದು ಒಂದು ಕಳ್ತನ ಆಗಿದೆ ವೀಕ್ಷಕರೇ. ಇದು ಚಿತ್ರದುರ್ಗ ಡಿಸ್ಟಿಕ್ಕು ಹಿರಿಯೂರು ತಾಲೂಕಿಂದ ಸೊಂಡಕೆರೆ ಎಂಬ ಒಂದು ಗ್ರಾಮ ಓನರ್, ಗಾಡಿ ಓನರ್ ನಂಬರ್ ಆಗಿರ್ತಾರೆ ವೀಕ್ಷಕರೇ. ಈ ಗಾಡಿ ಕಳ್ತನ ಆಗಿರೋದ್ರಿಂದ ಅವರು ತುಂಬ ಹುಡುಕ್ತಿದ್ದಾರೆ. ಪೊಲೀಸ್ ಕಂಪ್ಲೇಂಟು ಸಹ ಆಗಿದೆ ವೀಕ್ಷಕರೇ. ಬಟ್ ಇನ್ನೂ ಗಾಡಿ ಸಿಕ್ಕಿಲ್ಲ, ಹುಡುಕ್ತಾ ಇದ್ದಾರೆ. ಹಾಗಾಗಿ ಯಾರಿಗಾದರೂ ಈ ಗಾಡಿ ಕಂಡಲ್ಲಿ ವೀಕ್ಷಕರೇ, ಗಾಡಿ ನಂಬರ್ ಹಾಕಿದೆ ನೋಡಿ, ಚಿತ್ರದುರ್ಗ KA 16 ಮತ್ತು TD ಅಂತ ಇದೆಯಲ್ಲ ಗಾಡಿ ನಂಬರು, ನೋಡಿಬಿಟ್ಟು ಯಾರಾದರೂ ಕಂಡಲ್ಲಿ ಈ ಗಾಡಿನ ನೀವು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿಯಲ್ಲ ಕೆಳಗಡೆ ನಂಬರು, ಅವರನ್ನು ಸಂಪರ್ಕಿಸಿ ತಿಳಿಸಿದರೆ ಅವರು ಖಂಡಿತವಾಗಿಯೂ ಆದಷ್ಟು ಅವ್ರ ಕೈಲಾದ ಮಟ್ಟಿಗೆ ಒಂದು ಸೂಕ್ತ ಬಹುಮಾನವನ್ನು ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸ್ವಲ್ಪ ಆದಷ್ಟು ಯಾರಾದರೂ ಕಂಡಲ್ಲಿ ಬೇಗ ಸಂಪರ್ಕಿಸಿ ಈ ನಂಬರ್ಗೆ ತಿಳಿಸಿ ವೀಕ್ಷಕರೇ. ರಾತ್ರಿ ಸಮಯದಲ್ಲಿ ಈ ಗಾಡಿನ ಹೊಲದಲ್ಲಿ ನಿಲ್ಲಿಸಿರೋ ಟೈಮಲ್ಲಿ ಇಂಜಿನ್ ಮಾತ್ರ ಕಳ್ತನ ಮಾಡಿ ತೊಗೊಂಡೋಗಿದ್ದಾರೆ. ಬಟ್ ಇನ್ನೂ ಸಿಕ್ಕಿಲ್ಲ ವೀಕ್ಷಕರೇ. ನೋಡಿ, ಯಾರಿಗಾದರೂ ಸಿಕ್ಕರೆ ಕೆಳಗಿರೋ ನಂಬರ್ಗೆ ಸಂಪರ್ಕಿಸಿ.